ನಮಸ್ಕಾರ. ಇಂದು ನವರಾತ್ರಿಯ ಐದನೇ ದಿನವಾಗಿದ್ದು ದುರ್ಗಾದೇವಿಯ ಐದನೇ ಅವತಾರವಾದ ಭಗವಾನ್ ಕಾರ್ತಿಕೇಯನ ತಾಯಿಯಾದ ಸ್ಕಂದ ಮಾತೆಯನ್ನ ಆರಾಧಿಸಲಾಗುತ್ತೆ. ತಾಯಿ ಪಾರ್ವತಿ ದೇವಿಯು ಸ್ಕಂದನಿಗೆ ಜನ್ಮ ಕೊಟ್ಟ ಕ್ಷಣದಿಂದ ದೇವಿ ಪಾರ್ವತಿಯನ್ನ ಸ್ಕಂದಮಾತ ಎಂದು ಕರೆಯಲಾಯಿತು. ಆಕೆಯನ್ನ ಪೂಜಿಸುವುದರಿಂದ ಬುದ್ಧಿವಂತಿಕೆ, ಸಮೃದ್ಧಿ ಮತ್ತು ಮೋಕ್ಷ ದೊರೆಯುತ್ತದೆ. ಈ ದೇವಿಯು ಚತುರ್ಭುಜಳಾಗಿದ್ದು ಎರಡು ಕೈಯಲ್ಲಿ ಕಮಲವನ್ನ, ಒಂದು ಕೈಯಲ್ಲಿ ಸ್ಕಂದನನ್ನ ಮತ್ತು ಇನ್ನೊಂದು ಕೈಯಲ್ಲಿ ಅಭಯ ಮುದ್ರೆಯನ್ನ ಹಿಡಿದು ಆಶೀರ್ವದಿಸುತ್ತಾರೆ. ಇಂದು ದೇವಿಗೆ ಹಸಿರು ಬಣ್ಣದ ವಸ್ತ್ರಗಳನ್ನ ಧರಿಸಲಾಗುತ್ತೆ ಹಾಗೂ ಸಾಮಾನ್ಯರಾದ ನಾವು ಕೂಡ ಇಂದು ಹಸಿರು ಬಣ್ಣದ ಬಟ್ಟೆಗಳನ್ನ ಧರಿಸಬೇಕು. ದೇವಿ ಸ್ಕಂದಮಾತ ವಾಹನ ಸಿಂಹವಾಗಿರುತ್ತೆ. ಚಿಕ್ಕ ಮಕ್ಕಳ ಸಮಸ್ಯೆಯ ಸಲುವಾಗಿ ಸ್ಕಂದಮಾತೆಯನ್ನ ಆರಾಧಿಸುವುದರಿಂದ ಆ ಸಮಸ್ಯೆ ದೂರವಾಗುತ್ತೆ. ವಿಶೇಷವಾಗಿ ಬುಧ ಗ್ರಹವನ್ನ ಆಳುವಂತ ದೇವಿ ಈ ಸ್ಕಂದಮಾತ. ಇಂದು ಹಸಿರು ಬಣ್ಣದ ಬಟ್ಟೆಯನ್ನ ದಾನ ಮಾಡೋದ್ರಿಂದ ಸಾಕಷ್ಟು ಸಿದ್ಧಿಯನ್ನ ಪಡೆದುಕೊಳ್ಬಹುದು. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ ವಿಜಯ ವಿಶ್ವವಾಣಿ. ಇದು ಜನ ಮನ ಧ್ವನಿ.